ನಮಸ್ಕಾರ. ಭಾರತದಲ್ಲಿ ತುಂಬಾ ವಿಭಿನ್ನ ಸಮುದಾಯಗಳಿವೆ ಅಲ್ವಾ?
ಹೌದು, ನಿಜಕ್ಕೂ ವೈವಿಧ್ಯಮಯ ದೇಶ ನಮ್ಮದು.
ಇವತ್ತು ನಾವು ಆ, ಅಷ್ಟಾಗಿ ಬೆಳಕಿಗೆ ಬರದ ಒಂದು ಸಮುದಾಯ ಸಿದ್ಧಿಗಳ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ.
ಓ, ಸಿದ್ಧಿಗಳು! ಹೌದು, ಅವರ ಬಗ್ಗೆ ಕೇಳಿದ್ದೀನಿ.
ಅವರ ಮೂಲ ಆಫ್ರಿಕಾದಲ್ಲಿದೆ ಅನ್ನೋದು ಇದೆಯಲ್ಲ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಖಂಡಿತ.
ನಮ್ಮ ಇವತ್ತಿನ ಚರ್ಚೆಗೆ ಭಾರತದ ಸಿದ್ಧಿ ಸಮುದಾಯ ಆಫ್ರಿಕನ್ ಪರಂಪರೆ ಅನ್ನೋ ಒಂದು ಲೇಖನದಿಂದ ಕೆಲವು ಭಾಗಗಳನ್ನು ಆಧಾರವಾಗಿ ತಗೊಂಡಿದ್ದೀವಿ.
ಸರಿ, ಇದರಿಂದ ಅವರ ಹಿನ್ನೆಲೆ ಏನು, ಅವರು ಭಾರತಕ್ಕೆ ಹೇಗೆ ಬಂದ್ರು, ಅವರ ಸಂಸ್ಕೃತಿ, ಆಮೇಲೆ ಈಗಿನ ಅವರ ಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಗ್ರೇಟ್. ಹಾಗಾದ್ರೆ ಮೊದಲನೇ ಪ್ರಶ್ನೆ, ಈ ಸಿದ್ಧಿಗಳು ಅಂದ್ರೆ ಇವರು ಮೂಲತಃ ಆಫ್ರಿಕಾದ ಯಾವ ಕಡೆಯವರು, ಭಾರತಕ್ಕೆ ಯಾವಾಗ ಹೇಗೆ ಬಂದ್ರು ಸ್ವಲ್ಪ ಹೇಳ್ತೀರಾ?
ಹಾ. ಹ್ಮ್ ಇವರು ಮುಖ್ಯವಾಗಿ ಆಗ್ನೇಯ ಆಫ್ರಿಕಾದವರು. ಅಲ್ಲಿನ ಬಂಟು ಜನಾಂಗ ಅಂತಾರಲ್ಲ, ಆ ಗುಂಪಿಗೆ ಸೇರಿದವರು.
ಬಂಟು ಜನಾಂಗ.
ಓಕೆ. ಹ್ಮ್ ಸುಮಾರು ಅಂದಾಜು ಒಂದು ನಾನೂರು ವರ್ಷಗಳ ಹಿಂದೆ ಅನ್ಸುತ್ತೆ, ಅಂದ್ರೆ ಹದಿನೇಳನೇ ಶತಮಾನ ಇರ್ಬೋದು.
ನಾನ್ನೂರು ವರ್ಷ?
ಹೌದು. ಆ ಸಮಯದಲ್ಲಿ ಇಥಿಯೋಪಿಯಾ, ಸೊಮಾಲಿಯಾ, ಕೀನಿಯಾ, ಟ್ಯಾನ್ಸಾನಿಯಾ ಈ ತರದ ದೇಶಗಳಿಂದ ಭಾರತಕ್ಕೆ ಬಂದಿದ್ದಾರೆ.
ಅವರೆಲ್ಲ ಒಂದೇ ಕಾರಣಕ್ಕೆ ಬಂದಿದ್ದ ಅಥವಾ ಬೇರೆ ಬೇರೆ ಕಾರಣಗಳಿದ್ವಾ?
ಇಲ್ಲ, ಬೇರೆ ಬೇರೆ ಕಾರಣಗಳು. ಕೆಲವರನ್ನ ಗುಲಾಮರ ತರ ಕರ್ಕೊಂಡ್ ಬಂದ್ರು ಅಂತ ಹೇಳ್ತಾರೆ.
ಓ.
ಇನ್ನು ಕೆಲವರು ವ್ಯಾಪಾರ ಮಾಡೋಕ್ ಬಂದವರು, ನಾವಿಕರಾಗಿ ಬಂದವರು, ಕೆಲವರು ಸೈನಿಕರಾಗಿಯೂ ಬಂದ್ರು.
ಹಾಗಾದ್ರೆ ಹಲವು ರೀತಿಯಲ್ಲಿ ಬಂದಿದ್ದಾರೆ.
ಹೌದು, ಹೆಚ್ಚಾಗಿ ಅಂದ್ರೆ ಅರಬ್ ಮತ್ತು ಪೋರ್ಚುಗೀಸ್ ವ್ಯಾಪಾರಿಗಳಿದ್ರಲ್ಲ, ಅವರ ಮೂಲಕ ಬಂದಿದ್ದಾರೆ. ಗಲ್ಫ್ ದೇಶಗಳ ದಾರಿಯಾಗಿ ಭಾರತಕ್ಕೆ ತಲುಪಿದ್ದಾರೆ.
ಹ್ಮ್.
ಈ ಒಂದು ದೊಡ್ಡ ವಲಸೆಯಲ್ಲಿ ಅವರು ತಮ್ಮ ಮೂಲ ನಾಡಿನ ಸಂಪರ್ಕವನ್ನ ಅದನ್ನ ಕಳ್ಕೊಂಡ್ರು ಅನ್ನೋದು ಒಂದು ಬೇಸರದ ಸಂಗತಿ.
ಹೌದು, ಅದು ನಿಜಕ್ಕೂ ಕಷ್ಟದ ಪರಿಸ್ಥಿತಿ. ಸರಿ, ಹಾಗಾದ್ರೆ ಈಗ ಶತಮಾನಗಳ ನಂತರ ಅವರು ಭಾರತದಲ್ಲಿ ಎಲ್ಲೆಲ್ಲಿದ್ದಾರೆ? ಮುಖ್ಯವಾಗಿ ಎಲ್ಲಿ ಕಾಣ್ತಾರೆ?
ಇವಾಗ ಮುಖ್ಯವಾಗಿ ಕರ್ನಾಟಕದಲ್ಲಿ, ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಾಸ್ತಿ ಇದ್ದಾರೆ.
ಕರ್ನಾಟಕದಲ್ಲಿ, ಆಮೇಲೆ ಗುಜರಾತ್ನ ಸೌರಾಷ್ಟ್ರ ಪ್ರದೇಶದಲ್ಲಿ, ಮತ್ತೆ ಹೈದರಾಬಾದ್ನಲ್ಲೂ ಒಂದಷ್ಟು ಜನ ಇದ್ದಾರೆ.
ಓಕೆ.
ಜನಸಂಖ್ಯೆ ಬಗ್ಗೆ ಏನಾದರೂ ಐಡಿಯಾ ಇದೆಯಾ? ಎಷ್ಟು ಜನ ಇರ್ಬೋದು?
ಅದು ಅಂದ್ರೆ ಸ್ವಲ್ಪ ಬೇರೆ ಬೇರೆ ಅಂದಾಜುಗಳಿವೆ. ಕರೆಕ್ಟಾಗಿ ಹೇಳೋದು ಕಷ್ಟ.
ಹ್ಮ್.
ಕೆಲವರು ಇಪ್ಪತ್ ಸಾವಿರ ಅಂತಾರೆ, ಇನ್ನು ಕೆಲವರು ಐವತ್ತು ಐವತ್ತೈದು ಸಾವಿರದವರೆಗೂ ಇರ್ಬೋದು ಅಂತ ಹೇಳ್ತಾರೆ.
ಓ, ಸಾಕಷ್ಟು ವ್ಯತ್ಯಾಸ ಇದೆ ಅಲ್ವಾ?
ಹೌದು, ನಿಖರವಾದ ಅಂಕಿಅಂಶ ಸ್ವಲ್ಪ ಕಷ್ಟವೇ.
ಹ್ಮ್. ಈಗ ಒಂದು ಇಂಟ್ರೆಸ್ಟಿಂಗ್ ವಿಷಯಕ್ಕೆ ಬರೋಣ. ಭಾರತದಲ್ಲಿ ಇಷ್ಟು ವರ್ಷಗಳಿಂದ ಇದ್ದಾರೆ, ಆದರೂ ತಮ್ಮ ಆಫ್ರಿಕನ್ ಸಂಸ್ಕೃತಿಯನ್ನ ಏನಾದರೂ ಉಳಿಸ್ಕೊಂಡಿದ್ದಾರಾ?
ಖಂಡಿತವಾಗಿಯೂ, ಅದು ಬಹಳ ಮುಖ್ಯವಾದ ಅಂಶ. ಗೋಮಾ ಅಂತ ಒಂದು ಅವರ ವಿಶೇಷ ಸಂಗೀತ ಮತ್ತು ನೃತ್ಯ ಪ್ರಕಾರ ಇದೆ. ಕೆಲವೊಮ್ಮೆ ಧಮಾಲ್ ಅಂತಾನೂ ಕರೀತಾರೆ.
ಗೋಮಾ.
ಹ್ಞೂ, ಗೋಮಾ. ಇದರಲ್ಲಿ ಆಫ್ರಿಕನ್ ಶೈಲಿಯನ್ನ, ಆ ಲಯವನ್ನ ನೀವು ಸ್ಪಷ್ಟವಾಗಿ ಗುರುತಿಸ್ಬೋದು.
ಅದ್ಭುತ.
ಇಷ್ಟು ವರ್ಷಗಳಾದರೂ ಆ ನಂಟು ಉಳಿದಿದೆ ಅಂದ್ರೆ?
ಹೌದು, ಈ ಗೋಮಾ ನೃತ್ಯ ಇದೆಯಲ್ಲ, ಇದು ಕೇವಲ ಒಂದು ಡಾನ್ಸ್ ಅಲ್ಲ, ಅದು ಅವರ ಆಫ್ರಿಕನ್ ಮೂಲದ ಜೊತೆಗಿನ ಒಂದು ಜೀವಂತ ಕೊಂಡಿ ಮಾದ್ರಿ, ಅವರ ಪರಂಪರೆಯ ಪ್ರತೀಕ ಅದು.
ಇಂಟ್ರೆಸ್ಟಿಂಗ್. ಸರಿ, ಈಗ ಅವರ ಧರ್ಮ, ಭಾಷೆ ಬಗ್ಗೆ ಮಾತಾಡೋದಾದ್ರೆ ಸ್ಥಳೀಯ ಸಂಸ್ಕೃತಿ ಜೊತೆ ಹೇಗೆ ಹೊಂದಿಕೊಂಡಿದ್ದಾರೆ?
ಇಲ್ಲೂ ವೈವಿಧ್ಯತೆ ಇದೆ. ಅವರಲ್ಲಿ ಹೆಚ್ಚಿನವರು ಸೂಫಿ ಪಂಥವನ್ನ ಪಾಲಿಸ್ತಾರೆ, ಅಂದ್ರೆ ಇಸ್ಲಾಂ ಧರ್ಮದ ಒಂದು ಶಾಖೆ ಅದು.
ಸೂಫಿ ಇಸ್ಲಾಂ, ಓಕೆ.
ಹ್ಮ್ ಆದರೆ ಕೆಲವರು ಹಿಂದೂ ಧರ್ಮದವರೂ ಇದ್ದಾರೆ, ಇನ್ನು ಕೆಲವರು ಕ್ರಿಶ್ಚಿಯನ್ ಧರ್ಮವನ್ನು ಅನುಸರಿಸ್ತಾರೆ.
ಎಲ್ಲಾ ಧರ್ಮಗಳಲ್ಲೂ ಇದ್ದಾರೆ.
ಹೌದು. ಇನ್ನು ಭಾಷೆ ವಿಚಾರಕ್ಕೆ ಬಂದ್ರೆ ಅವರು ಎಲ್ಲಿದ್ದಾರೋ ಆ ಪ್ರದೇಶದ ಭಾಷೆಯನ್ನೇ ಮಾತಾಡ್ತಾರೆ.
ಅಂದ್ರೆ?
ಈಗ ಕರ್ನಾಟಕದಲ್ಲಿದ್ರೆ ಕನ್ನಡ, ಕೊಂಕಣಿ ಅಥವಾ ಸ್ವಲ್ಪ ಮರಾಠಿ ಬೆರೆತ ಕೊಂಕಣಿ ಮಾತಾಡ್ತಾರೆ.
ಓಹೋ, ಹಾಗೆ.
ಗುಜರಾತ್ನಲ್ಲಿದ್ರೆ ಗುಜರಾತಿ. ಹೆಚ್ಚಿನವರಿಗೆ ಹಿಂದಿ ಕೂಡ ಬರುತ್ತೆ. ಅಂದ್ರೆ ಸ್ಥಳೀಯ ಸಮಾಜದ ಜೊತೆ ಚೆನ್ನಾಗಿ ಬೆರೆತೋಗಿದ್ದಾರೆ ಅಂತಾನೆ ಹೇಳ್ಬಹುದು.
ಅದು ಅವರ ಹೊಂದಿಕೊಳ್ಳುವ ಸ್ವಭಾವವನ್ನ ತೋರಿಸುತ್ತೆ ಅಲ್ವಾ?
ನಿಜ.
ಸರಿ, ಧರ್ಮ, ಭಾಷೆ ಆಯ್ತು. ಇನ್ನು ಸಮಾಜದಲ್ಲಿ, ಅಂದ್ರೆ ಅಧಿಕೃತವಾಗಿ ಅವರ ಸ್ಥಾನಮಾನ ಏನು? ಸರ್ಕಾರದಿಂದ ಏನಾದರೂ ಗುರುತಿಸುವಿಕೆ ಇದೆಯಾ?
ಆ ಹೌದು, ಅದು ಮುಖ್ಯವಾದದ್ದು. ಭಾರತ ಸರ್ಕಾರ ಅವರನ್ನ ಕರ್ನಾಟಕ ಮತ್ತು ಗುಜರಾತ್ ರಾಜ್ಯಗಳಲ್ಲಿ ಪರಿಶಿಷ್ಟ ಪಂಗಡ, ಅಂದ್ರೆ ಶೆಡ್ಯೂಲ್ಡ್ ಟ್ರೈಬ್ ಅಂತ ಗುರುತಿಸಿದೆ.
ಓ, ಎಸ್ ಟಿ ಸ್ಟೇಟಸ್ ಇದೆ.
ಹೌದು. ಇದರಿಂದ ಅವರಿಗೆ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಮೀಸಲಾತಿ ಸೌಲಭ್ಯಗಳು ಸಿಗುತ್ತೆ.
ಹ್ಮ್ ಇದು ಅವರ ಸಾಮಾಜಿಕ ಸ್ಥಿತಿಗತಿಗೆ ಒಂದು ರೀತಿಯ ಬೆಂಬಲ.
ಖಂಡಿತ.
ಸರಿ, ಹಾಗಾದ್ರೆ ಇಷ್ಟೆಲ್ಲ ಚರ್ಚೆ ಮಾಡಿದ್ವಲ್ಲ, ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಸಿದ್ಧಿ ಸಮುದಾಯದ ಬಗ್ಗೆ ನಾವು ಏನು ಮುಖ್ಯವಾಗಿ ತಿಳ್ಕೋಬೋದು?
ನೋಡಿ, ಸಿದ್ಧಿ ಸಮುದಾಯ ಅಂದ್ರೆ ಅದು ಭಾರತದ ಮೆಲ್ಟಿಂಗ್ ಪಾಟ್ ಸಂಸ್ಕೃತಿಗೆ ಒಂದು ಅದ್ಭುತ ಉದಾಹರಣೆ.
ಹೌದು.
ಅವರ ಮೂಲ ಆಫ್ರಿಕಾದಲ್ಲಿದ್ರೂ ನೂರಾರು ವರ್ಷಗಳಿಂದ ಭಾರತದಲ್ಲಿದ್ದು ಇಲ್ಲಿನ ಸಂಸ್ಕೃತಿಯ ಜೊತೆ ಬೆರೆತು ಒಂದು ಹೊಸ ಮಿಶ್ರ ಗುರುತನವರು ರೂಪಿಸ್ಕೊಂಡಿದ್ದಾರೆ. ಅದು ತುಂಬಾ ವಿಶಿಷ್ಟವಾದದ್ದು.
ನಿಜ, ನೀವು ಹೇಳಿದ್ ಕರೆಕ್ಟ್. ಬೇರೆ ದೇಶದಿಂದ ಬಂದ ಒಂದು ಸಮುದಾಯ ತಮ್ಮ ಮೂಲದ ಕೆಲವು ಅಂಶಗಳನ್ನ ಗಟ್ಟಿಯಾಗಿ ಹಿಡಿದುಕೊಂಡೇ ಹೊಸ ನಾಡಿನ ಜೊತೆ ಎಷ್ಟು ಚೆನ್ನಾಗಿ ಹೊಂದಿಕೊಳ್ಬೋದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ ಅಲ್ವಾ?
ಖಂಡಿತವಾಗಿಯೂ. ಇಲ್ಲೊಂದು ವಿಷಯ ಯೋಚನೆ ಮಾಡ್ಬಿಟ್ಟು ನೋಡಿ.
ಏನು?
ಇಷ್ಟು ಶತಮಾನಗಳ ನಂತರ ಒಂದು ಖಂಡದಿಂದ ಇನ್ನೊಂದು ಖಂಡಕ್ಕೆ ಬಂದು ತಮ್ಮ ಮೂಲದ ಗುರುತಿನ ಎಳೆಗಳನ್ನ ಅವರು ಹೇಗೆ ಜೀವಂತವಾಗಿಟ್ಕೊಂಡಿದಾರ?
ಹ್ಮ್.
ಅದೇ ಸಮಯದಲ್ಲಿ ಇಲ್ಲಿನ ಸಮಾಜದ ಜೊತೆ ಪೂರ್ತಿಯಾಗಿ ಒಂದಾಗೋಕೆ ಹೇಗೆ ಸಾಧ್ಯವ?